Hi friends, ನಮಸ್ಕಾರ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿಪ್ಪ ಅಂತಂದರೆ ಚೆನ್ನೈ ಮತ್ತು ಮುಂಬೈ ಎಂ ಚಿದಂಬರಪ್ಪ ಸ್ಟೇಡಿಯಂನಲ್ಲಿ ಮುಖಾಮುಖಿಯಾಗಿದ್ದಾರಂತೆ. ಹಾಗೆ ಕೂಡ ಮತ್ತೆ ಫಿಕ್ಸಿಂಗನ್ನು ಮಾಡಿಕೊಂಡು ಬಾಲನ್ನು ಸ್ಕ್ಯಾಪ್ ಮಾಡಿದಾರಂತೆ. ಅದೇ ವಿಡಿಯೋಸನ್ನು ಹೇಗೆ ಅಂತ ಈಗ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಏನಾರು ಸಬ್ಸ್ಕ್ರೈಬ್ ಆಗಲಿಕ್ಕೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಕೂಡ ಬೆಲ್ ಬಟನ್ ಅನ್ಕೊಂಡು ನಾನು ಯಾವುದೇ ಒಂದು ಕ್ರಿಕೆಟ್ ವೀಡಿಯೋಸನ್ನು ಹಾಕೋದ್ರಿಂದ ನೀವು ಪಟ್ ಅಂತ ನೋಟಿಫಿಕೇಶನ್ ಬರುತ್ತೆ. ಬನ್ನಿ ಫ್ರೆಂಡ್ಸ್, ವಿಡಿಯೋ ನೋಡೋಣ. ಫ್ರೆಂಡ್ಸ್, ಚೆನ್ನೈ ಮತ್ತು ಮುಂಬೈನಲ್ಲಿ ಫಿಕ್ಸಿಂಗ್ ಮಾಡ್ಕೊಂಡು ಆಟ ಆಡ್ತಿದ್ದಾರೆ ಅಂಥೇಳಿ ತುಂಬ ನ್ಯೂಸ್ ಬರ್ತಾಯಿದೆ ಮತ್ತು ಇನ್ಸ್ಟಾಗ್ರಾಮ್ದಲ್ಲಿ ರೀಲ್ಸಲ್ಲಿ ವೀಡಿಯೋಸಲ್ಲಿ ತುಂಬ ವೈರಲ್ ಆಗ್ತಿದೆ. ಹಾಗೆ ಕೂಡ ಇದು ಫಿಕ್ಸಿಂಗ್ ಮಾಡಿ ಆಟ ಆಡ್ತಿದ್ದಾರಂತೆ, ಬ್ಯಾನ್ ಮಾಡಬೇಕಂತ. ಅದಕ್ಕೆ ಮುಂಚೆ ನೋಡೋಣ. ಹಾಗೆ ಕೂಡ ಚೆನ್ನೈ ಕ್ಯಾಪ್ಟನ್ ಕೂಡ ಅವರು ಅವರವ್ರ ಮಧ್ಯೆ ಏನು ಇಲ್ಲ ಅಂತ ಹೇಳಿದಾರಂತೆ. ಆದರೂ ಮೂರು ಕ್ಯಾಮ್ರಾಗಳು ಅವ್ರ ಮೇಲೆ ಫೋಕಸ್ ಮಾಡಿ ಏನು ಫಿಕ್ಸಿಂಗ್ ಮಾಡಿದ್ದಾರೆ ಅಂತ ಬಾಲ್ ಸ್ಟಾಪನ್ನು ಮಾಡಿ ಅದನ್ನು ಅವರು ನೋಡಿದ್ದಾರೆ. ಅದನ್ನು ನೋಡಿ ಈ ಆಟವನ್ನು ಆಡಬೇಡ ಅಂಥೇಳಿ ಚೆನ್ನೈ ಸೂಪರ್ ಕಿಂಗ್ ಟೀಮ್ನನ್ನು ಬ್ಯಾನ್ ಮಾಡಲೇಬೇಕು ಅಂತ ಈಗ ಇವರು ಹೇಳ್ತಿದ್ದಾರೆ ಫ್ರೆಂಡ್ಸ್. ಇವರು ನಾವು ನೋಡ್ರಿ ಆ ಥರದ್ದೆಲ್ಲ ಎಲ್ಲ ಏನು ಮಾಡಿಲ್ಲ, ಆದರೂ ನಮ್ಮ ಪೂರ್ತಿಯಾಗಿ ನಾವು ಆಟ ಆಡಿದ್ದನು ಈ ಥರ ಏನು ಮಾಡಿಲ್ಲ ಅಂತ ಇವರು ಟೀಮ್ನಲ್ಲಿ ಹೇಳ್ತಿದ್ದಾರಂತೆ ಫ್ರೆಂಡ್ಸ್. ಆದರೆ ಕ್ಯಾಪ್ಟನ್ ಅವರು ಕೂಡ ಹಾಗೆ ಹೇಳ್ತಿದ್ದಾರಂತೆ. ಆದರೂ ಈಗ ಮೂರು ಕ್ಯಾಮ್ರಾದಲ್ಲಿ ಅವರು ಮೇಲೆ ಫೋಕಸ್ ಮಾಡಿ ನೋಡಿದಾರಂತೆ. ಅದಕ್ಕೆ ಎಂ ಚಿದಂಬರಪ್ಪ ಸ್ಟೇಡಿಯಂದಲ್ಲಿ ನೋಡಿದಾಗ ಮೂರು ಕ್ಯಾಮ್ರಾವನ್ನು ಝೂಮ್ ಹಾಕಿ ನೋಡಿ ಅದನ್ನು ಕಂಡುಹಿಡಿದಿದ್ದಾರೆ. ಅದಕ್ಕೆ ಹೇಳ್ತಿದ್ದಾರೆ ಅವರು ಚೆನ್ನೈ ಸೂಪರ್ ಕಿಂಗ್ ಟೀಮನ್ನು ಫಿಕ್ಸಿಂಗ್ ಮಾಡಿ ಮತ್ತು ಬಾಲ್ ಸ್ಕಾಲ್ ಮಾಡಿ ಆಡ್ತಿದ್ದಾರಂತೆ. ಇದನ್ನು ಟೀಮನ್ನು ಚೆನ್ನೈ ಸೂಪರ್ ಕಿಂಗ್ ಟೀಮನ್ನು ಬ್ಯಾನ್ ಮಾಡಬೇಕಂತ ಅವರೆಲ್ಲರೂ ಕೂಡ ಹೇಳ್ತಿದ್ದಾರೆ ಫ್ರೆಂಡ್ಸ್. ಈ ಥರ ಒಳ್ಳೆಯ ವೀಡಿಯೋಸ್ ಬೇಕಾದರೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾ ಯಾವುದೇ ವೀಡಿಯೋಸ್ ಹಾಕೋದ್ರಿಂದ ಪಟ್ಟಂತ ನೋಟಿಫಿಕೇಶನ್ ಬರ್ತದೆ ಫ್ರೆಂಡ್ಸ್.